ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಈ ವ್ಯಾಕೃತ ಪ್ರಪಂಚದಲ್ಲಿ, ಅಂದರೆ ನಮಗೆ ತೋರ್ಕೊಳ್ತಾ ಇರತಕ್ಕಂಥ ಪ್ರಪಂಚದಲ್ಲಿ ಅವಿದ್ಯಾತ್ಮಕವಾಗಿರತಕ್ಕಂತಹ ಅನೇಕ ವಿಧವಾಗಿರತಕ್ಕಂಥ ಉಪಾಧಿಗಳಿಂದ ಬೇರೆ ಬೇರೆ ಕಾರ್ಯಕರಣೋಪಾಧಿಗಳಿಂದ ಒಡಗೂಡಿ ಸಂಸಾರ ಧರ್ಮವನ್ನು ಅನುಭವಿಸತಕ್ಕಂತಹ ಲಕ್ಷಗಟ್ಟಲೆ ಜೀವರುಗಳು ನಮಗೆ ತೋರ್ಕೊಳ್ತಾರೋ ಈ ವ್ಯಾಕೃತ ಪ್ರಪಂಚದಲ್ಲಿ ಅವಿದ್ಯೆಯಿಂದ ನಮಗೆ ತೋರ್ಕೊಳ್ತಾರೆ. ಅದನ್ನೇ ಜ್ಞಾನದೃಷ್ಟಿಯಿಂದ ನೋಡಿದಾಗ ನಿತ್ಯ ವಿಜ್ಞಾನ ಘನಸ್ವರೂಪವನ್ನು ಹೊಂದಿ ಸರ್ವ ಸಂಸಾರ ಧರ್ಮಾತೀತವಾಗಿ ಇರತಕ್ಕಂಥದ್ದು ಈ ಪ್ರಪಂಚ, ಅಂದರೆ ಪರಬ್ರಹ್ಮ ಅಂತ ನಮಗೆ ತಿಳಿದು ಬರುತ್ತೆ. ಯಾವ ಆತ್ಮರೂಪದಿಂದ ಇರತಕ್ಕಂಥ ಅದ್ವಿತೀಯ ಚೈತನ್ಯ ಸ್ವರೂಪ ಇದೆಯೋ ಅದೇ ಈ ಪ್ರಪಂಚದಲ್ಲಿ ನಾಮರೂಪಗಳಿಂದಾಗಿರತಕ್ಕಂತಹ ಕಾರ್ಯಕರಣೋಪಾಧಿಗಳಿಂದ ಇಷ್ಟು ವಿಧವಾಗಿ ಕಾಣಿಸ್ಕೊಳ್ತಾ ಇದೆ. ಅಂದರೆ ಬೇರೆ ಬೇರೆ ಹೆಸರುಗಳನ್ನು, ಉಪಾಧಿಯನ್ನು ನಾವೇನು ಇಟ್ಟುಕೊಂಡಿದ್ದೀವೋ ವಸ್ತುಗಳಲ್ಲಿ, ಹಾಗೆ ಅವು ವಿಧ ವಿಧವಾಗಿ ತೋರ್ಕೊಳ್ತಾ ಇವೆ. ಈ ಏಕರಸವಾದಂತಹ ಬ್ರಹ್ಮದಲ್ಲಿ ಯಾವ ಉಪಾಧಿ ಸ್ವಭಾವದಿಂದ ಭೇದದೃಷ್ಟಿ ಉಂಟಾಗುತ್ತೋ ಅಂತಹ ಭೇದದೃಷ್ಟಿಯಿಂದ, ಅವಿದ್ಯೆಯಿಂದ ಮೋಹಿತರಾಗಿ ಯಾವಾತ ತಾನು ಬೇರೆ ಪರಬ್ರಹ್ಮ ಬೇರೆ ಅಂತ ಭೇದವನ್ನು ಇಟ್ಕೊಳ್ತಾನೋ ಅವನಿಗೆ ಮತ್ತೆ ಮತ್ತೆ ಕಾಮಕರ್ಮಾನುಗುಣವಾಗಿ ದೇಹಧಾರಣೆ ಮಾಡಬೇಕಾಗತ್ತೆ. ದೇಹಧಾರಣೆ ಮಾಡೋದು ಅವನಿಗೆ ತಪ್ಪೋದಿಲ್ಲ. ಭೇದವಿರೋದ್ರಿಂದ ದೇಹಧಾರಣೆ ಮಾಡಲೇಬೇಕಾಗತ್ತೆ. ಹಾಗಾಗಿ ಸಾವಿನ ಮೇಲೆ ಸಾವು ಬರತಕ್ಕಂಥದ್ದು. ಹಾಗಾಗಿ ಭೇದದೃಷ್ಟಿಯನ್ನು ಕಾಣಬಾರದು. ವಿಜ್ಞಾನೈಕರಸವಾಗಿರತಕ್ಕಂಥ ಆಕಾಶ ಹೇಗೆ ಎಡೆಬಿಡದೆ ಎಲ್ಲೆಲ್ಲಿಯೂ ವ್ಯಾಪಿಸಿಕೊಂಡಿದೆಯೋ, ಆಕಾಶ ಹೇಳತಕ್ಕಂಥದ್ದು ಇಡೀ ಜಗತ್ತನ್ನು ಹೇಗೆ ವ್ಯಾಪಿಸಿಕೊಂಡಿದೆಯೋ ಹಾಗೇ ಎಲ್ಲವೂ ಬ್ರಹ್ಮವೇ, ಆ ಬ್ರಹ್ಮವಸ್ತುವೇ ಎಲ್ಲವನ್ನ ವ್ಯಾಪಿಸಿಕೊಂಡಿದೆ ಅನ್ನೋದನ್ನು ನಾವು ಅರಿತುಕೊಳ್ಬೇಕು. ನಮಸ್ಕಾರ.